ನಮಸ್ಕಾರ. ಒಂದು ಬಿಟ್ಕಾಯಿನ್ ಬೆಲೆ 436 ಕೋಟಿ ರೂಪಾಯಿಗೆ ಹೋಗುತ್ತಾ 2045ನೇ ಇಸ್ವಿಯಲ್ಲಿ? ಹೌದು ಅಂತ ಹೇಳ್ತಾರೆ ಸ್ಟ್ರಾಟಜಿ ಕಂಪನಿಯ ಸಿಇಒ ಮೈಕೆಲ್ ಸೇಲರ್ ಮತ್ತು ಅಮೆರಿಕದ ಸಂಸತ್ತಿನಲ್ಲಿ ಬಿಟ್ಕಾಯಿನ್ ಕಾಯ್ದೆಯನ್ನು ಮಂಡಿಸಿರ್ತಕ್ಕಂತಹ ಅಲ್ಲಿನ ರಾಜಕಾರಣಿ ಸೆನೆಟರ್ ಲುಮಿಸ್ ಮತ್ತು ಅನೇಕ ರಾಜಕಾರಣಿಗಳು ಮತ್ತು ಬಿಸ್ನೆಸ್ ಗಳು ಭಾಗವಹಿಸಿದಂತಹ ಬಿಟ್ಕಾಯಿನ್ ಪಾಲಿಸಿ ಇನ್ಸ್ಟಿಟ್ಯೂಟ್ ಅಲ್ಲಿ ಈ ಒಂದು ಬಿಟ್ಕಾಯಿನ್ ಪ್ರೈಸ್ ಫೋರ್ಕಾಸ್ಟ್ ಮಾಡಲ್ ಪ್ರೆಸೆಂಟೇಷನ್ ಮಾಡಲಾಗಿರ್ತದೆ. ಈ ಒಂದು ಪ್ರೆಸೆಂಟೇಷನ್ ಏನ್ ಹೇಳುತ್ತೆ ಅಂತಂದ್ರೆ, ಬಿಟ್ಕಾಯಿನ್ ಬೇರ್ ಕೇಸಲ್ಲಿ 21% ಆನ್ಯುವಲ್ ರಿಟರ್ನ್ ರೇಟ್ ನ ಕೊಡುವ ಮುಖಾಂತರ 26 ಕೋಟಿ ರೂಪಾಯಿ ಮತ್ತು ಬೇಸ್ ಕೇಸಲ್ಲಿ 29% ಆನ್ಯುವಲ್ ರಿಟರ್ನ್ ರೇಟ್ ಅನ್ನು ಕೊಡುವ ಮುಖಾಂತರ 115 ಕೋಟಿ ರೂಪಾಯಿ, ಜೊತೆಗೆ ಬುಲ್ ಕೇಸಲ್ಲಿ 37% ಆನ್ಯುವಲ್ ರಿಟರ್ನ್ ರೇಟ್ ಅನ್ನು ಕೊಡುವ ಮುಖಾಂತರ 436 ಕೋಟಿ ರೂಪಾಯಿಗೆ ಬಿಟ್ಕಾಯಿನ್ ಬೆಲೆ ಹೋಗುತ್ತೆ ಅಂತ ಹೇಳಿ ಅಲ್ಲಿ ಪ್ರೆಸೆಂಟೇಷನ್ ಮಾಡಲಾಗಿರ್ತದೆ. ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾದ್ರೆ ಏನಂತಂದ್ರೆ, ಜಗತ್ತಿನಾದ್ಯಂತ ಇರ್ತಕ್ಕಂಥ ಎಲ್ಲಾ ಅಸೆಟ್ಗಳನ್ನು ನಾವು ಕಂಪೇರ್ ಮಾಡಿದ್ರೆ ಬಿಟ್ಕಾಯಿನ್ ಅನ್ನುವಂಥದ್ದು ಏನಿದೆಯಲ್ಲ, ಇದು ಆಬ್ಸಲ್ಯೂಟ್ ಸ್ಕೇರ್ಸಿಟಿ ಹೊಂದಿರತಕ್ಕಂಥ ಅಸೆಟ್. ಇಡೀ ಜಗತ್ತಿನಲ್ಲಿ ಇರುವಂತದ್ದು 2 ಕೋಟಿ 10 ಲಕ್ಷ ಬಿಟ್ಕಾಯಿನ್ ಮಾತ್ರ. ಕರ್ನಾಟಕದ ಜನಸಂಖ್ಯೆನೇ 7 ಕೋಟಿಗಿಂತ ದಾಟಿ ಮುಂದಕ್ಕೆ ಹೋಗ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚು ಸ್ಕೇರ್ಸಿಟಿ ಹೊಂದಿರತಕ್ಕಂಥ ಅಸೆಟ್ ಜಗತ್ತಿನಲ್ಲಿ ಯಾವ್ದಾದ್ರು ಒಂದಿದ್ರೆ ಅದು ಬಿಟ್ಕಾಯಿನ್ ಮಾತ್ರ. ಇದನ್ನ ಅರ್ಥ ಮಾಡ್ಕೊಂಡೇನೆ ಅಮೆರಿಕ ದೇಶ ಸ್ಟ್ರಾಟಜಿಕ್ ಬಿಟ್ಕಾಯಿನ್ ರಿಸರ್ವ್ ಅನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ಪ್ರೆಸೆಂಟೇಷನ್ ಅಲ್ಲಿ ಏನು ಬಳಕೆ ಮಾಡಿರ್ತಕ್ಕಂಥ ಒಂದು ಪ್ರೈಸ್ ಫೋರ್ಕಾಸ್ಟ್ ಮಾಡೆಲ್ ಏನಿದೆ, ಜೊತೆಗೆ ಬಿಟ್ಕಾಯಿನ್ ನ ಮಾರ್ಕೆಟ್ ಕ್ಯಾಪ್ ಅನ್ನ ಬೇರೆ ಅಸೆಟ್ಗಳ ಜೊತೆನೂ ಕಂಪೇರ್ ಮಾಡಿರ್ತಕ್ಕಂಥ ಒಂದು ಇಮೇಜ್ ಇದೆ. ಈ ಒಂದು ಇಮೇಜ್ ನಿಮಗೂ ಬೇಕು, ನೀವು ಕೂಡ ಅನಾಲಿಸಿಸ್ ಮಾಡ್ತೀರಾ ಅಂತಂದ್ರೆ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬಿಟ್ಕಾಯಿನ್ ಅಂತ ಟೈಪ್ ಮಾಡಿ. ನಾನು ಈ ಒಂದು ಇಮೇಜ್ಗಳನ್ನ ನಿಮಗೆ ಕಳಿಸ್ಕೊಡ್ತೀನಿ, ನೀವು ಕೂಡ ಅನಾಲಿಸಿಸ್ ಮಾಡಿ. Thank you.